ಮದ್ದಣ್ಣ ಸೌಂಡೇ ಇಲ್ಲಲ್ಲಣ್ಣ, ನಿನ್ನ ಗತ್ತಿಗೆ ನಡುಗಿತ್ತೆ ಪೀಠದ ಪರಿಸರ, ಸದ್ದೆಲ್ಲಿ ಅಡಗಿ ಹೋಯಿತು ಸವಿನಿದ್ರೆಯ ಗುಹೆಯಲ್ಲಿ. ಸೋಮಣ್ಣ ಮದ್ದಣ್ಣ ಸೌಂಡೇ ಇಲ್ಲಲ್ಲಣ್ಣ. ಬರಿದಾಯಿತು ನಿನ್ನ ಮನೆ, ಬರಡಾಯಿತು ಭೂಮಿ ಪೀಠದಲ್ಲಿ, ನಿನ್ನ ಕೂಗಿನ ಸದ್ದಿಗೆ ಅರಚಾಡಿದವು ಆಕಳು, ಮಾಯವಾಗುತ್ತಿದ್ದ ಮನುಷ್ಯ ಕ್ಷಣಾರ್ಧ, ಮಾಯವಾಗುತ್ತಿದ್ದ ಮನುಷ್ಯ ಕ್ಷಣಾರ್ಧ, ಸದ್ದು ಗದ್ದಲವಿಲ್ಲದ ಪೀಠ ಕಂಡವರ ಪಾಲಾಯಿತೆ ಸಾಕೇನಣ್ಣ, ಕಂಡವರ ಪಾಲಾಯಿತೆ ಸಾಕೇನಣ್ಣ. ಸೋಮಣ್ಣ ಮದ್ದಣ್ಣ ಸೌಂಡೇ ಇಲ್ಲಲ್ಲಣ್ಣ. ಮಾಯವಾಯಿತು ಗಿಡ ಮರಗಳು, ಮಂಜು ಹನಿಗಿಲ್ಲದಾಯಿತು ಹುಲ್ಲು ಕಣಣ್ಣ. ಮಾಯವಾಯಿತು ಗಿಡ ಮರಗಳಣ್ಣ, ಮಂಜು ಹನಿಗಿಲ್ಲದಾಯಿತು ಹುಲ್ಲು ಕಣಣ್ಣ. ಕುರಿ ಮೇಕೆಗಳು ತಿಂದು ತೇಗುವಾಗ ಸದ್ದಿಲ್ಲದೆ ಅಡಗಿತ್ತೆ ಗುಹೆಯಲ್ಲಿ ಸಿಂಹದ ಗತ್ತು, ಸದ್ದಿಲ್ಲದೆ ಅಡಗಿತ್ತೆ ಗುಹೆಯಲ್ಲಿ ಸಿಂಹದ ಗತ್ತು. ಸೋಮಣ್ಣ ಮದ್ದಣ್ಣ ಸೌಂಡೇ ಇಲ್ಲಲ್ಲಣ್ಣ, ಸೋಮಣ್ಣ ಮದ್ದಣ್ಣ ಸೌಂಡೇ ಇಲ್ಲಲ್ಲಣ್ಣ.